Hi all, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಆ ವಿಡಿಯೋನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊರಗಡೆ ಯಾಕೆ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಬೇಕು ಅಂತಂದರೆ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಹೊರಗಡೆ ಹೋಗಬೇಕು ಅಂತ ಹೇಳಿ ಇವತ್ತು ಬೇಗ ಎದ್ದಿದ್ದೆ. ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಬೇಗನೆ ಹಾಲು ಕಾಯಿಸಿ ಕಾಫಿನ ಕುಡಿತಾ ಇದ್ದೀನಿ. ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಕಾಫಿ ಕುಡ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ. ಕಾಫಿ ಕುಡ್ಕೊಂಡು ನನ್ನ ಹಸ್ಬೆಂಡ್ಗೆ ತಿಂಡಿ ಕೊಟ್ಬಿಟ್ಟು ನಾನೀಗ ರೆಡಿ ಆಗೋಕ್ಕೆ ಹೋಗ್ತಾ ಇದ್ದೀನಿ. ಆವಾಗಲೇ ಹೇಳಿದ್ನಲ್ಲ ಹೊರಗಡೆ ಹೋಗಬೇಕು ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಪಟ್ ಅಂತ ತಿಂಡಿ ಮಾಡಿಕೊಂಡು ಪಟ್ ಅಂತ ರೆಡಿಯಾಗಿ ಪಟ್ ಅಂತ ಒಂದು ಕ್ಲಿಪ್ಪಿಂಗ್ನ ತಗೋತಾ ಇದ್ದೀನಿ. ವಿಡಿಯೋ ಮಾಡ್ಕೊಂಡು ನಾನು ಹೊರಟಿದ್ದೆ ಎಲ್ಲಿಗೆ ಅಂತ ಮಹಾನ್ ವ್ಯಕ್ತಿಗಳನ್ನ ನೋಡೋಕ್ಕೆ. ಯಾರಪ್ಪ ಅದು ಅಂತ ಅಂದ್ಕೊಂಡ್ರೆ ಇವರೇ ಆ ಮಹಾನ್ ವ್ಯಕ್ತಿಗಳು. ನೀವೇ ನೋಡಿ.
Welcome to mummy channel. ಇವರೇ ನಮ್ಮ ಮಮ್ಮಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಅವಳು ವರ್ಷ. ಮತ್ತೆ ಏನು ಹೇಳಬೇಕು?
ಅಮ್ಮನ್ ಪಿಂಡ.
ನಾವು ಕಾಲೇಜಿಗೆ ಹೋಯ್ತಿದ್ವಿ. ಯಾಕೆ, ಏನಕ್ಕೆ ಹೋಯ್ತಿದ್ವಿ ಹೇಳು?
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಹುಡುಕ್ತಿದೀವಿ, ಕೆಲಸ ಇದ್ರೆ ಕೊಡ್ಸಿ.
ಯಾರಾದ್ರೂ ಕೆಲಸ ಇದ್ರೆ ಸಜೆಸ್ಟ್ ಮಾಡಿ.
ಹಾ, ಮಾಡಿ ಮಾಡಿ ಕಮೆಂಟ್ ಬೇಡ, ವರ್ಷಕ್ಕೆ ನಂಬರ್ ಕೊಟ್ಬಿಡಿ, ಮಾತಾಡ್ದ.
ಮಾಡಿ.
ನಂಬರ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ.
ಬೇಡ, ನನ್ನ ನಂಬರ್ ಏನು ಬೇಡಪ್ಪ, ಅವಳಿಗೆ ಕೊಡಿ ಸಾಕು. ಅಲ್ಲಿ ಲಾಸ್ಟ್ ಬಂದು ಬ್ಲೂ ಹಾಕೊಳ್ಳಲ್ಲ ಅವಳಿಗೆ ಸಾಕು.
ಹಿಂಗೆ ಮಾತಾಡ್ಕೊಂಡು ಕಾಲೇಜ್ ಹತ್ರ ಹೋದರೆ ಕಾಲೇಜ್ ನಮ್ಮನ್ನು ನೋಡಿ ಹಿಂಗನ್ಬಿಡೋದಾ?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ವಿಡಿಯೋ ಆಫ್ ಮಾಡಿದಾಗ ವಟ ವಟ ಅಂತ ಮಾತಾಡೋ ಇವರು ವಿಡಿಯೋ ಆನ್ ಮಾಡಿದ್ರೆ ಮಾತ್ರ ಒಂಚೂರು ಮಾತಾಡೋದಿಲ್ಲ.
ನಮ್ಮ ಟೀಚರ್ ಸಿಗ್ತಾ ಇಲ್ಲ.
ಮತ್ತೆ
ಇಷ್ಟು ದಿವಸ ಆದ್ಮೇಲೆ ಕಾಲೇಜಿಗೆ ಬಂದಿದ್ದೀರಾ, ಹೆಂಗ ಅನಿಸ್ತಾ ಇದೆ ಮಾತಾಡಿ?
ಅಯ್ಯಪ್ಪ, 3 ವರ್ಷ ಮುಗಿಸೋದ್ಮೇಲೆ ಈಗ ಬಂದಿದ್ದೀವಿ, ಏನು ಅನ್ಸೋದು ಇಲ್ಲ. ಟೀಚರ್ಸ್ ನೋಡ್ಬಿಟ್ಟು ಹೇಳ್ತೀನಿ.
ಬರೀ ಡೌಗಳು, ಬರೀ ಡೌಗಳು.
ಹೇಳ ಹೇಳ್ದರು.
ಈಗ ನೀನು
ನಾನೇ ಫ್ರೆಂಡ್, ನಿನ್ನ ಬೆನ್ಮೇಲೆ ನಾವು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಹಾಯ್ ಫ್ರೆಂಡ್ಸ್, ಇದೇ ನಮ್ಮ ಕಾಲೇಜ್.
ಮುಗಿತಿದ್ರೆ ಸವಾಸ.
ಹೇಗಿದೆ ನೋಡಿ. ಟೀಚರ್ಸ್ ಎಲ್ಲ ಏನು ಹೆಂಗಿದ್ದೀರಾ ಅಂತ ಕೇಳ್ತಿಲ್ಲ, ಬಿ.ಎಡ್ ಮಾಡಿ ಬಿ.ಎಡ್ ಮಾಡಿ ಅಂತ ಎತ್ಕೊಡ್ತವ್ರೆ.
ಜೋರಾಗಿ ಮಾತಾಡಿ. ಅದೇ ಸ್ಟೇಜ್ ಮೇಲೆ ನಿಲ್ಸ್ಬಿಟ್ಟು ನಮ್ಮನ್ನ ಮಾತಾಡ್ಸಿರೋ ದೊಡ್ಡವ್ರ ಥರ ಫೀಲ್ ಐತೆ.
ಅಯ್ಯೋ, ಎಲ್ಲೆಲ್ಲೋ ಫೀಲ್ ಆಯ್ತು.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಕಾಲೇಜಿಗೆ ಬಂದಿದ್ದ ಕೆಲಸ ಅಂತೂ ಆಗಲಿಲ್ಲ. ಕಾಲೇಜ್ಗೊಂದು ಬಾಯ್ ಹೇಳಿ, ಹಾಗೆ ಇವ್ರಿಗೂ ಒಂದು ಬಾಯ್ ಹೇಳಿ,
ಓಟ್ ಬತ್ತೀಯಾ?
ಬಾಯ್.
ಟಾಟಾ.
ಹಂಗೆ ಹೇಳಿ ನಾವು ಹೊರಟಿದ್ದು ನಮ್ಮ ಮನೆ ಕಡೆಗೆ. ಹಂಗೆ ಹೋಗ್ತಾ ಹೋಗ್ತಾ ಇವರಿಬ್ಬರಂತೂ ಯಾವಾಗಲೂ ಕಿತ್ತಾಡ್ತಾನೆ ಇರ್ತಾರೆ. ಅವರಿಬ್ಬರು ಕಿತ್ತಾಡ್ತಿರೋದನ್ನು ನೀವೇ ನೋಡಿ.
ನಂದ್ರ ಕೆಟ್ಟ ಕೆಟ್ಟದಂಗ್ ಅವ್ರು ಕೆಟ್ಟ ಕೆಟ್ಟದಂಗ್ ಮಾತಾಡ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಕೇಳಿಸ್ಕೊಂಡು ಇದೇವ್ರು ಇದನ್ನ ಹಾಕ್ಬಿಟ್ಟು.
ನಮ್ಗೆ ಏನು ಹೊಟ್ಟೆ ಉರಿಲ್ಲ, ನೀವು ಮಾಡ್ಕೊಂಡ್ರೆ ನಮ್ಗೆ ಏನಿಲ್ಲ.
ನಿಜ.
ನಾನು ರಶ್ಮಿಗೂ ಹಾಕೋತೀನಿ ಅಷ್ಟೇ. ಅಯ್ಯೋ,
ಬೇಡ ದೇವ್ರು, ನೀನು ಅವಳು.
ಇವರಿಲ್ಲಿ ಸಂಸ್ಕೃತ ಪದನ ಮಾತಾಡ್ತಾ ಇದ್ದಾರೆ. ಆ ಮಾತನ್ನೇನಾದರೂ ನೀವು ಕೇಳಿಸ್ಕೊಬಿಟ್ರೆ ನಿಮ್ಮ ಜೀವನ ಪಾವನ ಆಗಿಬಿಡುತ್ತೆ.
ಏನ್ ಮಾತು ಅಂತ ಆಡ್ತಿದ್ಯಾ ವರ್ಷ? ಅಚ್ಚ ಕೆಟ್ಟ ಕೆಟ್ಟದಾಗೆ ಮಾತಾಡ್ತಾಳೆ ಫ್ರೆಂಡ್ಸ್ ಅವಳು.
ಫ್ರೆಂಡ್ಸ್ ಅದು
ತಿರ್ಕೆ ಸೊಕ್ಕೆ ಇವ್ರದ್ದು
ಆ ಥರ ಏನು
ಎತ್ಕತೀನಿ. ಚಪ್ಲಿನ ಉಲ್ಟಾ ಪಲ್ಟಾ ಹಾಕೊಂಡು. ಓ ಡಾಲ್ಫಿನಲ್ಲಿ ಇವಳು ಬಿಟ್ಟಿ.
ಇವಳು ಬಿಟ್ಟು ನಾನಲ್ಲ.
ಡಾಲ್ಫಿನಿಗೆ ಬಂದು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಒಬ್ರಿಗೊಬ್ರು ಮಾತಾಡ್ಕೊಂಡು ಎಷ್ಟು ದಿನ ಆಯಿತು, ಏನು ಕಷ್ಟ ಸುಖ ವಿಚಾರಿಸೋಣ ಅಂತ ಅಂದರೆ ಇವರಿಬ್ಬರು ಒಬ್ರಿಗೊಬ್ರು ಹಿಂಗೆ ಅಂದ್ಬಿಡೋದೆ.
ಮದ್ ಮಧ್ಯ.
ಕಳ್ಳಿ ಡಾಲ್ಫಿನಲ್ಲಿ ಬಿಡಕಿಲ್ಲ ಅಂತವಳೆ. ಬೋಲು ಬೋಲು ಡೋಲು ಬೋಲು ಸೈಜಲ್ಲಿ ಇಲ್ಲ ನೀವಿಬ್ರು ಬಿಡಿ.
ನೀನು ನೀನು ರಾಜು, ನೀನು ರಾಜು.
ಕಾಳಿಯ ಕಾಳಿಯ ನೀವಿಬ್ರು, ಇಬ್ರು ಕಾಳಿಯದಿರು.
ಇವಳು, ನಾನು ಕಾಲಿಯ.
ಯಾರು ನೀನು?
ಇವ್ರ ಜಗಳನೆಲ್ಲ ನೋಡ್ಕೊಂಡು ಅವ್ರಿಗೊಂದು ಬಾಯ್ ಹೇಳಿ ನಾನು ಬಸ್ ಹತ್ಕೊಂಡು ಸೀದಾ ಮನೆ ಕಡೆಗೆ ಹೊರಟೆ. ನಾನು ಎರಡು ಬಸ್ ಹತ್ಬೇಕಾಗಿರೋದ್ರಿಂದ ಒಂದು ಕಡೆ ಸ್ಟಾಪ್ ಕೊಟ್ಟು ಇನ್ನೊಂದು ಕಡೆ ಬಸ್ನ ವೆಯ್ಟ್ ಮಾಡ್ತಾಯಿದ್ದೆ. 1 ಅವರ್ ಆದರೂ ಬಸ್ಸೇ ಬರಲಿಲ್ಲ. ನನಗಂತೂ ಕಾದು ಕಾದು ಬೇಜಾರೇ ಆಗೋಯಿತು. ಆಮೇಲಿಂದ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಮನೆಗೆ ಹೋದ್ಮೇಲಿಂದ ವೀಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಹಾಗೇ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ನೋಡ ಹೊಡಿತಾ ವೀಡಿಯೋ ಕ್ಲಿಪ್ಪಿಂಗ್ನ ತಗೊತಾ ಇದ್ದೀನಿ.
ಬಸ್ ಸ್ಟ್ಯಾಂಡಲ್ಲಿ ಕಾದು ಕಾದು ನನಗಂತೂ ಸಾಕು ಸಾಕಾಗೋಯ್ತು. 1 ಅವರ್ ಮೇಲಂತೂ ಇಲ್ಲ ಅಂದರೂ 1 ಅವರ್ಗಿಂತ ಮೇಲೆ ಕಾದಿದ್ದೀನಿ. ಬಸ್ ಈಗ ಬರುತ್ತೆ ಆಗ ಬರುತ್ತೆ ಅಂತ ಅಂದ್ಕೊಂಡು ಕೊನೆಗೂ ಬಸ್ಸು 1 ಅವರ್ ಮೇಲೆ ಬಂತು. ಬಂದು ನಂಗೆ ಅಲ್ಲಿ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ, ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು like, share, comment ಹಾಗೂ subscribe ಮಾಡಿ. Thanks for watching. Bye.